Praise the Lord. Hallelujah. ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ಪ್ರಲಾಪಗಳ ಗ್ರಂಥ ಅಧ್ಯಾಯ ಎರಡು ವಚನ ಹದಿನೆಂಟು ಹತ್ತೊಂಬತ್ತು. ನಿನ್ನ ಜನರು ಮೊರೆಯಿಡಲಿ ಮನಪೂರ್ವಕವಾಗಿ, ಸಿಯೋನ್ ನಗರದ ಕೋಟೆ ಕೋಟೆಯೇ ಕಣ್ಣೀರಿಡಲಿ, ಹಗಲಿರುಳು ಕಂಬನಿ ಹರಿಯಲಿ ತೊರೆಯಂತೆ, ನಿಮ್ಮ ನೇತ್ರಗಳಿಂದ ಸುರಿಯಲಿ ಒಂದೇ ಸಮನೆ. ರಾತ್ರಿಯ ಒಂದೊಂದು ಜಾವದಲ್ಲೂ ಎದ್ದು ಗೋಳಾಡಿರಿ, ನಿಮ್ಮ ಹೃದಯ ಕರಗಿ ನೀರಾಗಿ ಸ್ವಾಮಿಯ ಮುಂದೆ ಹರಿಯಲಿ. ನಿಮ್ಮ ಮಕ್ಕಳ ಪ್ರಾಣವನ್ನು ಉಳಿಸಬೇಕೆಂದು ಕೈ ಮುಗಿದು ಪ್ರಾರ್ಥನೆ ಮಾಡಿ, ಹಸಿವಿನಿಂದ ಅವು ಮೂರ್ಛೆ ಹೋಗಿವೆ ಬೀದಿಯ ಮೂಲೆ ಮೂಲೆಗಳಲ್ಲಿ ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸಲ್ಪಡುತ್ತದೆ. ಪ್ರಿಯರೇ, ನಮ್ಮ ಎಲ್ಲ ಹೀನ ಸ್ಥಿತಿಗಾಗಿ, ನಮ್ಮ ಕುಟುಂಬದ ಎಲ್ಲ ಪರಿಸ್ಥಿತಿಗಳಿಗಾಗಿ, ಸಂಕಟಗಳಿಗಾಗಿ, ಪ್ರತಿಯೊಂದು ನಮ್ಮ ಕುಟುಂಬದ ಅವಸ್ಥೆಗಳಿಗಾಗಿ, ನಾವು ಪಡುತ್ತಿರುವಂತ ಯಾತನೆಗಳಿಗಾಗಿ, ನಮ್ಮ ಎಲ್ಲ ಕಷ್ಟಗಳಿಗಾಗಿ ನಾವು ದೇವರ ಮುಂದೆ ಮೊರೆ ಇಡಬೇಕು. ದೇವರ ಮುಂದೆ ಮೊರೆ ಹೇಗೆ ಇಡಬೇಕು ಅಂತ ಹೇಳಿದ್ರೆ, ಮನಪೂರ್ವಕವಾಗಿ ಹೃದಯದಿಂದ ನಮ್ಮ ಎಲ್ಲ ಪರಿಸ್ಥಿತಿಗಳನ್ನ, ಹೀನ ಪರಿಸ್ಥಿತಿಗಳನ್ನ ದೇವರ ಮುಂದೆ ನಾವು ಇಟ್ಟು ಅವರಿಗೆ ಒಪ್ಪಿಸಿಕೊಟ್ಟು ಕಣ್ಣೀರಿನಿಂದ ನಾವು ಪ್ರಾರ್ಥನೆ ಮಾಡಬೇಕು ಎಂಬುದಾಗಿ ದೇವರ ವಾಕ್ಯದಲ್ಲಿ ತಂದೆಯಾದ ದೇವರು ಪ್ರಲಾಪಗಳ ಪುಸ್ತಕ ಎರಡನೇ ಅಧ್ಯಾಯದಲ್ಲಿ ಹದಿನೆಂಟು ಹತ್ತೊಂಬತ್ತನೇ ವಚನದಲ್ಲಿ ನಮಗೆ ಸ್ಪಷ್ಟಪಡಿಸ್ತಾರೆ. ನಾವು ಅನೇಕ ಸಾರಿ ತಪ್ಪುಗಳನ್ನ ಮಾಡ್ತೇವೆ. ತಪ್ಪು ಮಾಡುವಾಗ ನಮಗೆ ಅದು ತಪ್ಪು ಎಂಬುದಾಗಿ ಆ ಸ ಗೊತ್ತಾಗಲ್ಲ. ಈಸಿಯಾಗಿ ನಾವು ತಪ್ಪುಗಳನ್ನ ಮಾಡ್ಬಿಡ್ತೀವಿ. ಮಾಡಿದ್ರೆ ಏನೂ ಅದರಿಂದ ಏನೋ ಆಗಲ್ವೇನೋ, ಅದೇನೋ ಒಂದು ದೊಡ್ಡ ತಪ್ಪಲ್ವೇನೋ, ಅದೇನೋ ಒಂದು ಪಾಪ ಅಲ್ವೇನೋ ಅನ್ನುವಂಥ ರೀತಿಯಲ್ಲಿ ನಮ್ಮ ಮನಸ್ಸಿನ ಆಸೆಯಂತೆ, ನಮ್ಮ ಹೃದಯದ ಆಸೆಯಂತೆ, ನಮ್ಮ ಬಯಕೆಗಳಂತೆ ನಾವು ಅನೇಕ ರೀತಿಯಲ್ಲಿ ಅನೇಕ ವಿಧವಾಗಿ ನಾವು ನಮ್ಮ ನಮ್ ನಾವು ತಪ್ಪುಗಳನ್ನ ಮಾಡಿಬಿಡ್ತೀವಿ. ಆದ್ರೆ ಆ ಒಂದು ತಪ್ಪುಗಳಿಗೆ ನಾವು ಪಶ್ಚಾತ್ತಾಪ ಪಡಲ್ಲ. ಕಾರಣ, ಏನೋ ಮಾಡ್ಬಿಟ್ಟೆ ಬಿಡು, ಅದೇನ್ ದೊಡ್ಡ ಪಾಪ ಅಲ್ಲ, ಅದು ಮಾಡಿದ್ದೇನ್ ದೊಡ್ಡದೇನಲ್ಲ, ಯಾರು ಮಾಡದೇ ಇರೋದೇನ್ ನಾನು ಮಾಡಿಲ್ಲ ಅಂತೇಳಿ ನಾವು ಅದನ್ನ ನಾವಾಗಿ ನಾವು ನಾವು ಮಾಡಿದಂಥ ತಪ್ಪುಗಳನ್ನ ನಾವೇನೆ ನಮ್ಮ ಮನಸ್ಸಿಗೆ ಇಷ್ಟವಾಗುವಂತ ರೀತಿಯಲ್ಲಿ ಸಮಾಧಾನ ಮಾಡಿಕೊಂಡ್ಬಿಡ್ತೇವೆ. ಆ ಒಂದು ಪರಿಸ್ಥಿತಿ, ಆ ಒಂದು ಸಂದರ್ಭದಲ್ಲಿ ನಾವು ಮಾಡಿದಂಥ ಕಾರ್ಯಗಳು ಇವತ್ತು ನಮ್ಮನ್ನ ನೋವಿಗೆ, ದುಃಖಕ್ಕೆ ಈಡು ಮಾಡ್ತವೆ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತದೆ, ನಿನ್ನ ಜನರು ಅಂದರೆ ದೇವ ಜನರು ದೇವರಲ್ಲಿ ಮೊರೆ ಇಡ್ಲಿ. ಅವರು ತಪ್ಪು ಮಾಡಿದರೆ ಅವರು ಮಾಡಿದಂತ ತಪ್ಪನ್ನ ಅವರಾಗಿ ಅವರು ಸಮಜಾಯಿಸಿಕೊಂಡಿದ್ದಾರೆ. ಅದೇನ್ ದೊಡ್ಡ ತಪ್ಪಲ್ಲ, ದೊಡ್ಡ ಪಾಪ ಅಲ್ಲ, ಆ ದೇವರು ಕ್ಷಮಿಸದೇ ಇರುವಂತದ್ದೇನು ಅಲ್ಲ ದೇವ್ ಅಂತೇಳಿ ನಮ್ಮ ಮನಸ್ಸಿನ ಆಲೋಚನೆಯಂತೆ ನಾವು ತಪ್ಪನ್ನ ಮಾಡಿ ಆ ತಪ್ಪನ್ನ ಮಾಡಿದ ಮೇಲೆ ನಾವು ಪಶ್ಚಾತ್ತಾಪ ಪಡಲ್ಲ. ಮನಪೂರ್ವಕವಾಗಿ ಆ ತಪ್ಪನ್ನ ನಾವು ನಮ್ಮ ಆ ಹೃದಯದಿಂದ ಅದನ್ನ ಆಲೋಚನೆ ಮಾಡಲ್ಲ, ನಾನು ಮಾಡಿದ್ದು ಸರಿನಾ ತಪ್ಪ ಎಂಬುದಾಗಿ. ಒಂದು ವೇಳೆ ಆಲೋಚನೆ ಮಾಡಿದ್ರು ಕೂಡ ಮಾಡ್ಬಿಟ್ಟೆ ಅಂತೇಳಿ ಸುಮ್ಮನಾಗ್ತೀವಿ. ಆದ್ರೆ ಅದಕ್ಕೆ ಪಶ್ಚಾತ್ತಾಪದ ಹೃದಯದಿಂದ ನಾವು ದೇವರ ಮುಂದೆ ಅದನ್ನ ಒಪ್ಪಿಕೊಂಡು ದೇವರ ಬಳಿಯಲ್ಲಿ ಕ್ಷಮೆಯನ್ನ ಕೇಳುವುದನ್ನ ಮರೆತು ಬಿಡ್ತೀವಿ. ಆದ ಕಾರಣ ನಾವು ಮಾಡಿದಂತ ಒಂದೊಂದು ಚಿಕ್ಕ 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 ತಪ್ಪುಗಳು ಕೂಡ ರಾಶಿಯಾಗಿ ಅವು ನಮ್ಮ ಪರಿಸ್ಥಿತಿಯನ್ನ ಹೀನಾಯವಾದಂತ ಪರಿಸ್ಥಿತಿಗಳಿಗೆ ನಮ್ಮನ್ನು ತಂದು ಒಡ್ಡುವವರೆಗೂ ನಮಗನ್ಸುತ್ತೆ ಅದು ಏನೋ ಒಂದು ಚಿಕ್ಕ ತಪ್ಪು, ಏನೋ ಯಾರು ಮಾಡದೇ ಇರೋಂಥ ತಪ್ಪೇನಲ್ಲ, ಏನೋ ಮಾಡ್ಬಿಟ್ಟೆ ಅಂತೇಳಿ ಮಾಡಿದ್ದು ಸರಿ. ಆದ್ರೆ ದೇವರು ಹೇಳ್ತಾರೆ, ಮಾಡಿದಂತ ತಪ್ಪಿಗಾಗಿ ನೀನು ಪಶ್ಚಾತ್ತಾಪದ ಹೃದಯದಿಂದ ನಿನ್ನ ದೇವರ ಮುಂದೆ ಅದಕ್ಕೋಸ್ಕರ ಪಶ್ಚಾತ್ತಾಪ ಪಡು. ನಿನ್ನ ಹೀನ ಸ್ಥಿತಿಗಾಗಿ, ನಿನ್ನ ಪಾಪಕ್ಕಾಗಿ, ನೀನು ಮಾಡಿದಂತ ದ್ರೋಹಕ್ಕಾಗಿ ನಿನ್ನ ದೇವರ ಮುಂದೆ ನೀನು ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡು. ನಿನ್ನ ದೇವರ ಮುಂದೆ ಪ್ರಾಮಾಣಿಕವಾಗಿ ಆ ತಪ್ಪನ್ನ ತಪ್ಪು ಎಂಬುದಾಗಿ ನೀನು ಒಪ್ಪಿಕೋ, ನೀನು ಕಣ್ಣೀರಿಡು. ನೀನು ಆ ಆ ಮಾಡಿದಂತ ತಪ್ಪಿಗಾಗಿ ಎದೆಯನ್ನ ಬಡಿದುಕೊಂಡು ಪಶ್ಚಾತ್ತಾಪದ ಹೃದಯದಿಂದ ನಿನ್ನ ದೇವರ ಬಳಿಯಲ್ಲಿ ನೀನು ಕ್ಷಮೆಯನ್ನ ಯಾಚಿಸು. ನಿನ್ನ ನೇತ್ರಗಳಿಂದ ಕಣ್ಣೀರು ಸುರಿಯಲ್ಪಡಲಿ, ಆ ಕಂಬನಿ ಹರಿಯಲಿ. ಯಾರ ಮುಂದೆ? ದೇವರ ಮುಂದೆ. ಒಂದೇ ಸಮನೆ ಹರಿಯಲಿ. ನಿನ್ನ ಆ ಪಾಪಕ್ಕೆ ಪ್ರಾಯಶ್ಚಿತ್ತ ಆಗುವವರೆಗೂ ನಿನ್ನ ದೇವರ ಮುಂದೆ ಆ ತಪ್ಪಿಗೆ ನೀನು ಮನಪೂರ್ವಕವಾಗಿ ಆ ತಪ್ಪನ್ನು ಒಪ್ಪಿಕೊಂಡು ನಿನಗೆ ಸಮಾಧಾನ ಸಿಗುವವರೆಗೂ ನೀನು ಎದ್ದೇಳು. ರಾತ್ರಿಗೆ ಒಂದೊಂದು ಜಾವದಲ್ಲೂ ಎದ್ದೇಳು. ನಾವು ಮಾಡಿದಂತ ಒಂದೊಂದು ಸಣ್ಣ ತಪ್ಪುಗಳು ಇವತ್ತು ನಮ್ಮ ಕುಟುಂಬವನ್ನ ಒಂದು ಕೆಟ್ಟ ಪರಿಸ್ಥಿತಿಗೆ ನೂಕ್ತಾ ಇದೆ, ಅದೋ ಪರಿಸ್ಥಿತಿಗೆ ನಮ್ಮನ್ನ ತಂದು ಬಿಡ್ತದೆ. ಆದ್ದರಿಂದ ದೇವರು ಹೇಳ್ತಾರೆ, ರಾತ್ರಿಯ ಒಂದೊಂದು ಜಾವದಲ್ಲೂ ಎದ್ದು ಗೋಳಾಡು. ನಿನ್ನ ಸ್ವಾಮಿಯ ಮುಂದೆ ನಿನ್ನ ಕಣ್ಣೀರು ಧಾರಾಕಾರವಾಗಿ ಅರಿಯಲ್ ಅರಿಯಲ್ಪಡಲಿ. ನಿನ್ನ ಸ್ವಾಮಿಯ ಮುಂದೆ ಆ ಕಣ್ಣೀರು ಅರಿಯಲ್ಪಡಲಿ. ಯಾಕೆ ಅರಿಯಲ್ಪಡಲಿ ಅಂದ್ರೆ, ನಾನು ಮಾಡಿದಂತ ಪಾಪ, ನಾನು ಮಾಡಿದಂತ ದ್ರೋಹ ನನ್ನ ಮಕ್ಕಳನ್ನ ಕಾಡುತ್ತೆ. ನನ್ನ ಮಕ್ಕಳನ್ನ ಆ ಒಂದು ನಾನು ಮಾಡಿದಂತ ಆ ದ್ರೋಹದ ನಿಮಿತ್ತ ಇವತ್ತು ನನ್ನ ಮಕ್ಕಳು ದಾರಿ ತಪ್ಪೋಗ್ತಾ ಇದ್ದಾರೆ. ಒಂದು ಗಾದೆಯನ್ನ ಕೇಳ್ತೇವೆ, ನೂಲಿನಂತೆ ಸೀರೆ, ತಾಯಿಯಂತೆ ಮಕ್ಕಳು ಎಂಬುದಾಗಿ. ನಾವ್ ಏನನ್ನ ಮಾಡ್ತೇವೋ ಅದನ್ನೇ ನಮ್ಮ ಮಕ್ಕಳು ಕೂಡ ಅದನ್ನೇ ಕಲಿತಾರೆ. ಆದ್ದರಿಂದ ನಾವು ಹೇಳುವಂತ ಒಂದು ಸಣ್ಣ ಸುಳ್ಳು ನಮಗೆ ಅದು ಸರಿ ಅನ್ಸ್ಬೋದು. ಅದನ್ನು ನೋಡಿದಂತ ನಮ್ಮ ಮಕ್ಕಳು ಕೂಡ ಹೇಳ್ತಾರೆ, ಆ ನನ್ನ ಅಪ್ಪ ಸುಳ್ಳು ಹೇಳಿದ್ರು, ನನ್ನ ಅಮ್ಮ ಸುಳ್ಳು ಹೇಳಿದ್ರು, ಅದೇನ್ ಸುಳ್ಳು ಸುಳ್ಳು ಅಲ್ವಂತೆ, ಏನೋ ಚಿಕ್ಕ ಸುಳ್ಳಲ್ವಾ, ಅದರಿಂದ ಏನು ಆಗಲ್ಲ ಅಂತ ಹೇಳಿ ನಾಳೆ ನನ್ನ ಮಕ್ಕಳು ಕೂಡ ನನ್ನನ್ನು ನೋಡಿ ಕಲಿಯುವಂಥದ್ದು. ಅದಕ್ಕಾಗಿ ದೇವರು ಹೇಳ್ತಾರೆ, ನಿಮ್ಮ ಮಕ್ಕಳ ಪ್ರಾಣವನ್ನ ಉಳಿಸಬೇಕೆಂದು ಪ್ರಾರ್ಥನೆ ಮಾಡಿ, ಕೈ ಮುಗಿದು ಪ್ರಾರ್ಥನೆ ಮಾಡಿ ನಿಮ್ಮ ದೇವರಲ್ಲಿ. ಹಸಿವಿನಿಂದ ಅವರು ಅವು ಮೂರ್ಛೆ ಹೋಗಿವೆ. ಯಾವ ಹಸಿವು? ನೀವು ಲೋಕದಲ್ಲಿ ನಾವು ತಂದೆ ತಾಯಿಗಳು ದುಡಿದು ತಂದಾಕಿ ಅವರಿಗೆ ಮಾಡಿಕ್ಕುವಂತ ಊಟದ ಹಸಿವು ಅಲ್ಲ. ನಿಜವಾದ ಹಸಿವು ಯಾವುದು ಅಂತ ಹೇಳಿದ್ರೆ ಯೇಸು ಕ್ರಿಸ್ತರು. ಯೇಸು ಕ್ರಿಸ್ತರು ಇಲ್ಲದೆ, ಯೇಸು ಕ್ರಿಸ್ತರು ಅವರ ಹೃದಯದಲ್ಲಿ ನೆಲೆಸದೆ, ಕ್ರಿಸ್ತನ ವಾಕ್ಯದಲ್ಲಿ ಆ ಮಕ್ಕಳು ನೆಲೆಗೊಳ್ಳದೆ ಇವತ್ತು ಅವರು ಮೂರ್ಛೆ ಹೋಗ್ತಾ ಇದ್ದಾರೆ, ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಇವತ್ತು ಗೋಳಾಡ್ತಾ ಇದ್ದೀವಿ, ಅಳ್ತಾ ಇದ್ದೀವಿ, ಕಿರ್ಚಾಡ್ತಾ ಇದ್ದೀವಿ. ಯಾರ ಮುಂದೆ? ಮನುಷ್ಯರ ಮುಂದೆ. ನನ್ನ ಮಕ್ಕಳು ಹೀಗಾಗ್ಬಿಟ್ಟಿದ್ದಾರೆ, ಹಾಗಾಗ್ಬಿಟ್ಟಿದ್ದಾರೆ, ನನ್ನ ಮಕ್ಕಳು ಆ, ದಾರಿ ತಪ್ಪಿ ಹೋಗಿದ್ದಾರೆ ಅಂತೇಳಿ ಇವತ್ತು ನಾವು ಕಣ್ಣೀರಿಡ್ತಾ ಇದ್ದೀವಿ. ಎಲ್ಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಾಲ್ಕು ಜನರ ಹತ್ರ ಹೇಳ್ಕೊಂಡು, ಸ್ನೇಹಿತರ ಹತ್ರ, ಬಂಧುಗಳ ಹತ್ರ ಹೇಳ್ಕೊಂಡು ನಮ್ಮ ಮರ್ಯಾದೆಯನ್ನ ನಾವು ಕಳ್ಕೊತಾ ಇದ್ದೀವಿ. ಆದ್ರೆ ಯಾರ ಮುಂದೆ ನಾವು ಕುಳಿತು ಕಣ್ಣೀರನ್ನ ಸುರಿಸಬೇಕಾಗಿದೆಯೋ, ಯಾರಿಂದ ನನ್ನ ಮಕ್ಕಳನ್ನ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯವೋ, ಯಾರಿಂದ ನನ್ನ ಮಕ್ಕಳನ್ನ ಪಾಪದಿಂದ ಹೊರಗಡೆ ತರಲಿಕ್ಕೆ ಸಾಧ್ಯವೋ, ಇವತ್ತು ಅವರ ಮುಂದೆ ನಾವು ಅತ್ತುಗೋಳಾಡ್ತಾ ಇಲ್ಲ, ಬೇರೆಯವರ ಮುಂದೆ ಅತ್ತುಗೋಳಾಡ್ತಾ ಇದ್ದೀವಿ. ಆದ್ದರಿಂದ ದೇವರ ವಾಕ್ಯ ಹೇಳ್ತದೆ, ಯೆರೆಮೀಯ ಪ್ರವಾದಿಯ ಗ್ರಂಥ ಎರಡನೇ ಅಧ್ಯಾಯದಲ್ಲಿ ಹತ್ತೊಂಬತ್ತನೇ ವಚನದಲ್ಲಿ, ನಿನ್ನ ಕೆಟ್ಟತನವೇ ನಿನ್ನನ್ನು ಶಿಕ್ಷಿಸುವುದು, ನಿನ್ನ ದ್ರೋಹಗಳೇ ನಿನ್ನನ್ನು ಖಂಡಿಸುವವು. ನಿನಗೆ ನನ್ನ ಭಯವಿಲ್ಲದೆ ನಿನ್ನ ದೇವರಾದ ಸರ್ವೇಶ್ವರನಾದ ನಾನ್ ನನ್ನನ್ನು ತೊರೆದು ಬಿಟ್ಟದ್ದು ನಿನಗೆ ಕೆಟ್ಟದಾಗಿಯೂ ಕಹಿಯಾಗಿಯೂ ಪರಿಣಮಿಸುವುದು. ಇದನ್ನ ಚೆನ್ನಾಗಿ ಗ್ರಹಿಸಿಕೊ, ಕಣ್ಣಾರೆ ನೋಡು, ಸರ್ವಶಕ್ತನು ಸ್ವಾಮಿ ಸರ್ವೇಶ್ವರನು ಆದ ನನ್ನ ನುಡಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನಾವು ಮಾಡುವಂತ ಕೆಟ್ಟತನ, ನಮ್ಮಲ್ಲಿರುವಂತ ಕೆಟ್ಟತನ, ನಾವು ಇನ್ನೊಬ್ಬರ ವಿರುದ್ಧವಾಗಿ ಮಾತನಾಡುವಂಥದ್ದು, ಇನ್ನೊಬ್ಬರ ಹೆಸರನ್ನ ಕೆಡಿಸುವಂಥದ್ದು, ಇನ್ನೊಬ್ಬರ ಮರ್ಯಾದೆಯನ್ನ ಕಳೆದು ಕಳೆಯುವಂಥದ್ದು, ಇನ್ನೊಬ್ಬರ ಸ್ಥಾನವನ್ನ ಕಸಿದುಕೊಳ್ಳುವಂಥದ್ದು, ಇನ್ನೊಬ್ಬರನ್ನ ದೂಷಣೆ ಮಾಡುವಂಥದ್ದು, ಇನ್ನೊಬ್ಬರ ಕುಟುಂಬವನ್ನ ಕುರಿತು ಮಾತನಾಡುವಂಥದ್ದು, ಇನ್ನೊಬ್ಬ ವ್ಯಕ್ತಿಯನ್ನ ಕುರಿತು ಮಾತನಾಡುವಂಥದ್ದು, ಇದೆಲ್ಲವೂ ಕೂಡ ಈ ಎಲ್ಲ ಕೆಟ್ಟತನ ನಮ್ಮಲ್ಲಿಟ್ಟುಕೊಂಡು ನಾವ್ ಏನೇ ಪ್ರಾರ್ಥನೆ ಮಾಡಿದ್ರು, ಏನೇ ಸುವಾರ್ತೆಯನ್ನ ಸಾರಿದ್ರು ಕೂಡ ದೇವರ ವಾಕ್ಯ ಹೇಳ್ತದೆ, ಅದು ನಿನ್ನನ್ನ ಖಂಡಿತವಾಗಿಯೂ ಶಿಕ್ಷಿಸ್ತದೆ. ಜನರ ನೋಟಕ್ಕೆ ನಾವು ಎಲ್ಲ ಒಳ್ಳೆಯದನ್ನ ಮಾಡ್ತಿದ್ದೀವಿ ಅಂತೇಳಿ ಜನರ ದೃಷ್ಟಿಯಲ್ಲಿ ಅನ್ಸ್ಕೋಬಹುದು. ಆದರೆ ನಮ್ಮ ಅಂತರಂಗವನ್ನ ನೋಡುವಂತ ದೇವರು ನಮ್ಮ ತಪ್ಪಿಗೆ ತಕ್ಕ ಶಿಕ್ಷೆಯನ್ನ ದೇವರು ನಮಗೆ ಕೊಡುವವರಾಗಿದ್ದಾರೆ. ನಮ್ಮ ದ್ರೋಹಗಳೇ ನಮ್ಮನ್ನ ಖಂಡಿಸ್ತದೆ. ನಾವು ಇನ್ನೊಬ್ಬರಿಗೆ ಅನ್ಯಾಯ ಮಾಡುವಾಗ, ಇನ್ನೊಬ್ಬರ ವಿರುದ್ಧವಾಗಿ ನಾವು ಧ್ವನಿ ಎತ್ತುವಾಗ, ಮೋಸ ಮಾಡುವಾಗ, ಅವರ ವಿರುದ್ಧವಾಗಿ ಮಾತನಾಡುವಾಗ ನಾವು ಅಂದ್ಕೋತೀವಿ ನಮಗೇನು ಆಗಲ್ಲ, ನಾವು ಓ ಚೆನ್ನಾಗಿರ್ತೀವಿ ಅಂತೇಳಿ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ನಿನ್ನ ದ್ರೋಹ ನಿನ್ನನ್ನ ಖಂಡಿಸ್ತದೆ.
ಇವತ್ತು ನೀನು ಇನ್ನೊಬ್ಬರಿಗೆ ದ್ರೋಹ ಮಾಡುವಾಗ, ಮೋಸ ಮಾಡುವಾಗ, ವಂಚನೆ ಮಾಡುವಾಗ ಅದು ನಿನ್ನ ಮನೆಯ ಸುತ್ತ, ನಿನ್ನ ಮನೆಯ ಬಾಗಿಲಲ್ಲಿ ನಿಂತು ಕಾಯ್ತೆ. ನಾವು ಆದಿಕಾಂಡದಲ್ಲಿ ನೋಡ್ತೇವೆ, ಆ ಅಣ್ಣ ತಮ್ಮಂದಿರ ಹೇಬೆಲನನ್ನು ಕೊಂದು ಬಂದಂತ ಕಾಯಿನನ್ನು ದೇವರು ಕೇಳ್ತಾರೆ, ಎಲ್ಲಿ ನಿನ್ನ ತಮ್ಮ ಎಂಬುದಾಗಿ ಕೇಳುವಾಗ ಆತ ಹೇಳ್ತಾನೆ, ಆ ನಾನೇನು ನನ್ನ ತಮ್ಮನಿಗೆ ಕಾವಲುಗಾರನ? ಅವನ ಹಿಂದೆನೇ ಇರೋಕ್ಕೆ ನಾನೇನು ಅವನಿಗೆ ಕಾವಲಿ ಕಾವಲಿದ್ದೀನ? ಎಲ್ಲೋಗಿದ್ದಾನೋ ಏನೋ ಯಾರಿಗ್ ಗೊತ್ತು. ತಲೆ ಬಗ್ಗಿಸಿ ಅವನು ದೇವರ ಮುಂದೆ ಮಾತನಾಡ್ತಾನೆ. ಆಗ ದೇವರು ಹೇಳ್ತಾರೆ, ನೀನು ಮಾಡಿದಂಥ ದ್ರೋಹ ನೋಡು, ನಿನ್ನ ಮನೆಯ ಬಾಗಿಲ ಹೊಸ್ತಿಲಲ್ಲೇ ನಿನ್ನನ್ನು ಹೊಂಚು ಹಾಕಿ ಕಾಯ್ತಾ ಇದೆ. ನೀನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ, ನೀನ್ ಪಾಪ ಮಾಡಿಲ್ಲ ಅಂತ ಹೇಳಿದ್ರೆ, ನೀನು ತಲೆ ಎತ್ತಿ ನನ್ನೊಂದಿಗೆ ಮಾತನಾಡ್ತಾ ಇದ್ದೆ, ಕೇಳ್ತಾ ಇದ್ದೆ, ದೇವರೇ ನನಗಿದು ಬೇಕು, ದೇವರೇ ನನ್ನ ತಮ್ಮ ಇಲ್ಲಿದ್ದಾನೆ, ದೇವರೇ ನಾನು ಇಂಥ ಒಂದು ಕಾರ್ಯವನ್ನು ಮಾಡ್ಬೇಕು ಅಂತ ಇದ್ದೀನಿ, ದೇವರೇ ನನಗಿದು ಬೇಕು, ನಾನು ಇಲ್ಲಿ ಈ ಒಂದು ಕಾರ್ಯದಲ್ಲಿ ನನಗೆ ಬಿಡುಗಡೆ ಬೇಕು, ಸೌಖ್ಯ ಬೇಕು ಅಂತೇಳಿ ನಾನು ತಪ್ಪು ಮಾಡದೇ ಇರುವಾಗ ನಾನು ಕೇಳ್ತಾ ಇದ್ದೆ. ತಲೆ ಎತ್ತಿ ಕೇಳುವಂತ ಅಧಿಕಾರ ಇತ್ತು ದೇವರ ಮುಂದೆ. ಇವತ್ತು ತಪ್ಪು ಮಾಡಿರುವಂತ ಯಾವುದೇ ವ್ಯಕ್ತಿ, ಅವನು ಎಸ್ ಎಂತ ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ ದೇವರ ಮುಂದೆ ನಿಂತಾಗ ಅವನ ದ್ರೋಹ ಅವನನ್ನ ಶಿಕ್ಷಿಸುತ್ತದೆ, ಅವನ ದ್ರೋಹ ಅವನಿಗೆ ನೆನಪಿಗೆ ಬರ್ತದೆ. ಆಗ ಅವನು ದೇವರ ಮುಂದೆ ತಲೆ ಎತ್ತಲಾಗದೆ ತನ್ನ ತಲೆಯನ್ನ ಬಗ್ಗಿಸುವವನಾಗಿದ್ದಾನೆ. ಆದ್ದರಿಂದ ದೇವರು ಹೇಳ್ತಾರೆ, ನನ್ನ ಭಯವಿಲ್ಲದೆ ನೀನು ಮಾಡ್ತಾ ಇರುವಂತ ಒಂದೊಂದು ಕಾರ್ಯಗಳು ಕೂಡ ನನ್ನ ಮುಂದೆ ಬಟ್ಟ ಬಯಲಾಗಿದೆ. ನೀನು ಗುಟ್ಟಾಗಿ ಮಾಡೋದೆಲ್ಲ ನನಗೆ ಗೊತ್ತಿದೆ. ನೀನು ಗುಟ್ಟಾಗಿ ಒಬ್ಬರ ಜೀವಿತವನ್ನ ಕಿತ್ಕೊಳ್ಳೋದು ಗೊತ್ತಿದೆ, ಇನ್ನೊಬ್ಬರ ಸೇವೆಯನ್ನ ಕಿತ್ಕೊಳ್ಳೋದು ಗೊತ್ತಿದೆ, ಇನ್ನೊಬ್ಬರ ಕುಟುಂಬವನ್ನ ಹಾಳು ಮಾಡೋದು ಗೊತ್ತಿದೆ, ಪ್ರತಿಯೊಂದು ಕೂಡ ನನಗೆ ಗೊತ್ತಿದೆ. ಯಾಕೆಂದರೆ ನಿನಗೆ ನನ್ನ ಭಯ ಇಲ್ಲ. ಸುಮ್ಮನೆ ಏನೋ ಹೆಸರಿಗೋ ಘನತೆಗೋ ನೀನು ಒಂದು ದೇವರ ವಾಕ್ಯವನ್ನ ಹಿಡಿದು ಬೋಧನೆ ಮಾಡ್ತಾ ಇರ್ಬೋದು. ದುಡ್ಡಿಗಾಗಿಯೋ ಘನತೆಗಾಗಿಯೋ ಹೆಸರಿಗಾಗಿಯೋ ನೀನು ಸೇವೆ ಮಾಡ್ತಾ ಇರ್ಬೋದು, ನೀನು ತೋರಿಕೆಯ ಜೀವನವನ್ನ ಮಾಡ್ತಾ ಇರ್ಬೋದು. ಆದ್ರೆ ದೇವರು ಹೇಳ್ತಾರೆ, ಇದು ಯಾವುದು ಕೂಡ ನನ್ನ ಮುಂದೆ ನಡೆಯಲ್ಲ. ನನ್ನ ಭಯವಿಲ್ಲದೆ ನೀನು ಮಾಡಿದಂತ ಪ್ರತಿಯೊಂದು ಕಾರ್ಯಗಳು ಒಂದಲ್ಲ ಒಂದು ದಿನ ಅದು ಸಮಯ ಬಂದಾಗ ನಿನಗೆ ಕಹಿಯಾಗಿ ಪರಿಣಮಿಸ್ತದೆ. ಆ ಕಹಿಯಾಗಿ ಪರಿಣಮಿಸುವುದರ ಒಳಗಡೆ ನೀನು ಮಾಡಿದಂತ ಕಾರ್ಯವನ್ನ ನೆನೆಸಿಕೊಂಡು, ಇದನ್ನ ನಾನು ಮಾಡಬಾರ್ದಿತ್ತು, ನನ್ನ ದೇವರ ವಿರುದ್ಧವಾಗಿ ಈ ಕಾರ್ಯವನ್ನ ಮಾಡಿಬಿಟ್ಟೆ, ದೇವರ ಮಕ್ಕಳ ವಿರುದ್ಧವಾಗಿ ಕಾರ್ಯವನ್ನ ಮಾಡಿಬಿಟ್ಟೆ ಅಂತೇಳಿ ನಿಜವಾಗಿಯೂ ಪಶ್ಚಾತ್ತಾಪದ ಹೃದಯದಿಂದ ನಿನ್ನ ದೇವರ ಮುಂದೆ ಹೋಗಿ ನಿನ್ನನ್ನ ನೀನು ತಗ್ಗಿಸಿಕೊಂಡು ಕಣ್ಣೀರಿನಿಂದ ಪೂರ್ಣ ಹೃದಯದಿಂದ ಅದನ್ನು ಒಪ್ಪಿಸಿಕೊಟ್ಟು ಮನಪೂರ್ವಕವಾಗಿ ನಿನ್ನ ದೇವರ ಮುಂದೆ ನೀನು ಪ್ರಾರ್ಥನೆ ಮಾಡಿದಾಗ ದೇವರು ಕ್ಷಮಿಸುವಂತ ದೇವರಾಗಿದ್ದಾರೆ.
ನನ್ನ ತಪ್ಪನ್ನ ನಾನು ಅರ್ಥಕೊಂಡು ಜೀವಿಸುವುದಾದ್ರೆ ಖಂಡಿತವಾಗಿಯೂ ದೇವರು ಒಂದು ಹೊಸ ಜೀವನವನ್ನ, ಹೊಸ ಆ ಕೃಪೆಯನ್ನ, ಬಾಳನ್ನ ನಮಗೆ ಅನುಗ್ರಹಿಸಿಕೊಡುವವರಾಗಿದ್ದಾರೆ. ಆದ್ರಿಂದ ಈ ದ್ರೋಹ, ಈ ವಂಚನೆ ಇದೆಲ್ಲವೂ ಕೂಡ ಕ್ರಿಸ್ತನ ಮಕ್ಕಳಿಗೆ ವಿರುದ್ಧವಾದದ್ದು. ಇದೆಲ್ಲವನ್ನ ತ್ಯಜಿಸಬೇಕು. ಅದಕ್ಕಾಗಿ ದೇವರು ಯೆರೆಮೀಯ ಪ್ರವಾದಿಗೆ ಇನ್ನೊಂದು ಕಡೆ ಹೇಳ್ತಾರೆ, ಮೂರನೇ ಅಧ್ಯಾಯ ಹನ್ನೆರಡನೇ ಮೂರನೇ ಅಧ್ಯಾಯದಲ್ಲಿ ಹನ್ನೆರಡು ಮತ್ತು ಹದಿಮೂರನೇ ವಚನವನ್ನ ನೋಡುವಾಗ ಯೆರೆಮೀಯ ಪ್ರವಾದಿಗೆ ಹೇಳ್ತಾರೆ ದೇವರು, ನೀನು ಉತ್ತರ ದಿಕ್ಕಿಗೆ ಹೋಗು, ಆ ಇಸ್ರಾಯೇಲಿಗೆ ಈ ಸಂದೇಶವನ್ನ ಸಾರು. ಸರ್ವೇಶ್ವರ ಸ್ವಾಮಿ ಹೀಗೆನ್ನುತ್ತಾರೆ, ಭ್ರಷ್ಟಳಾದ ಇಸ್ರಾಯೇಲೇ ಹಿಂದಿರುಗು, ನಾನು ಅಷ್ಟು ಕೋಪ ಮುಖದಿಂದ ನಿನ್ನನ್ನು ನೋಡುವುದಿಲ್ಲ, ನಾನು ಕರುಣಾಮೂರ್ತಿ, ನಿತ್ಯ ಕೋಪಿಯಲ್ಲ, ನೀನು ನಿನ್ನ ತಪ್ಪನ್ನು ಮಾತ್ರ ಒಪ್ಪಿಕೋ. ನಾವು ನಮ್ಮ ತಪ್ಪನ್ನ ಇವತ್ತು ಒಪ್ಕೊಳ್ಳಲ್ಲ, ಬೇರೆಯವರ ತಪ್ಪನ್ನೆಲ್ಲ ಎತ್ತಿ ಎತ್ತಿ ಹೇಳ್ತಾ ಇರ್ತೀವಿ. ಅವ್ರು ಮರ್ತೋಗಿದ್ರು ಕೂಡ ಈ ಪಕ್ಕದಲ್ಲಿರುವವರು ಕೂಡ ಆ ಅದನ್ನ ನೆನಪಿಸಿ ಅವರನ್ನ ಹ್ಮ್ ಆ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡುವಂತ ವಂಚಕರು ಇವತ್ತು ಕೂಡ ಇದ್ದಾರೆ. ಸಭೆಯಲ್ಲಿ ಇದ್ದಾರೆ, ಹ್ಮ್ ಪ್ರಾರ್ಥನಾ ತಂಡಗಳಲ್ಲಿದ್ದಾರೆ, ಪ್ರತಿಯೊಂದು ಕಡೆ ಕೂಡ ಇವರಿದ್ದಾರೆ. ಒಮ್ಮನಸ್ಸಿಲ್ಲದಂತ ಪ್ರಾರ್ಥನೆ, ಒಮ್ಮನಸ್ಸಿಲ್ಲದಂತ ದೇವರ ಸೇವೆ, ಇದು ಯಾವುದು ಕೂಡ ವ್ಯರ್ಥ. ಶೋಕಿಗೋಸ್ಕರನೋ ಹೆಸರಿಗೋಸ್ಕರನೋ ಇನ್ನೊಂದಕ್ಕೋಸ್ಕರನೋ ನಾನು ಸೇವೆ ಮಾಡ್ತೀನಿ ಅಂತ ಹೇಳಿದ್ರೆ ದೇವರ ಮುಂದೆ ನಾವು ನಿಲ್ಲೇಬೇಕು. ಆದ್ರಿಂದ ಆ ತಪ್ಪನ್ನ ಅರ್ಥಕೊಳ್ಳುವಾಗ ದೇವರು ಹೇಳ್ತಾರೆ, ಭ್ರಷ್ಟಳಾದ ಇಸ್ರಾಯೇಲೇ ಈಗ ಎಚ್ಚೆತ್ಕೋ, ಈಗ ನೀನು ಆ ತಪ್ಪನ್ನ ಒಪ್ಪಿಕೋ, ಇಲ್ಲ ಅಂತ ಹೇಳಿದ್ರೆ ಅದು ಕೆಟ್ಟದಾಗಿ ಪರಿಣಮಿಸ್ತದೆ, ಅದು ಕಹಿಯಾಗಿ ಪರಿಣಮಿಸ್ತದೆ. ನೀನು ಇದನ್ನು ಗ್ರಹಿಸಿಕೋ, ನಿನ್ನ ದೇವರು ಸರ್ವೇಶ್ವರನು ಆದ ನನ್ನ ನುಡಿ ಇದು. ನಾನು ಅಷ್ಟು ಕೋಪದಿಂದ ನಿನ್ನನ್ನು ನೋಡಲ್ಲ, ಕೋಪ ಮುಖದಿಂದ ನಾನು ನೋಡಲ್ಲ, ನಾನು ಕರುಣಾಮೂರ್ತಿ, ನಿತ್ಯ ಕೋಪಿಯಲ್ಲ. ನಿನ್ನ ತಪ್ಪನ್ನ ನೀನು ಒಪ್ಪಿಕೋ, ಅದಕ್ಕಾಗಿ ಪಶ್ಚಾತ್ತಾಪ ಪಡು. ನೀನು ಪಶ್ಚಾತ್ತಾಪ ಪಟ್ಟು ನನ್ನ ಕಡೆ ಹಿಂತಿರುಗಿ ಬರುವೆಯಾದರೆ, ಒಂದು ಕಡೆ ದೇವರ ವಾಕ್ಯ ಹೇಳ್ತದೆ, ನೀನು ನನ್ನ ಬಾಯಿಯಂತಿರುವೆ. ನಿನ್ನನ್ನ ನನ್ನ ಸೇವೆಗೆ ನಾನು ಆರಿಸಿಕೊಂಡಾಗ, ನಿನ್ನಲ್ಲಿ ಈ ವಂಚನೆಯ ಕಾರ್ಯಗಳು ಇಲ್ಲದೆ ಹೋದಾಗ, ನೀನು ನಿಜವಾಗಿಯೂ ದೇವರು ಆರಿಸಿಕೊಂಡಂತ ಮಗನು ಮಗಳು ಆಗಿದ್ದೆ ಆದರೆ, ಅಲ್ಲಿ ಬಂದಂತ ಯಾವುದೇ ಕಾರ್ಯದಲ್ಲೂ ಕೂಡ ನೀನು ಇನ್ನೊಬ್ಬರನ್ನ ತುಳಿದು, ಇನ್ನೊಬ್ಬರ ಹೆಸರನ್ನ ಕೆಡಿಸಿ, ಇನ್ನೊಬ್ಬರನ್ನ ಅವಮಾನ ಪಡಿಸಿ, ಅವ್ರು ತಪ್ಪು ಮಾಡಿರ್ಲಿ ಮಾಡದೆ ಹೋಗಿರ್ಲಿ, ಅದು ನನಗೆ ಬೇಕಾಗಿಲ್ಲ. ಸೇವೆಯಲ್ಲಿ ನಿರಂತರವಾಗಿ ಪ್ರಾಮಾಣಿಕವಾಗಿ ನೀನು ಸೇವೆಯನ್ನ ಮಾಡುವುದಾದ್ರೆ ದೇವರು ನಮ್ಮ ಸೇವೆಯನ್ನ ಅನುಗ್ರಹಿಸಿ ಆಶೀರ್ವದಿಸುವಂತ ದೇವರಾಗಿದ್ದಾರೆ. ಆದ್ದರಿಂದ ಈ ದೇವರ ಸೇವೆ ಮಾಡುವಾಗ ನಾವು ಎಲ್ಲರೂ ಕೂಡ ದೇವರ ಮಕ್ಕಳು, ದೇವರ ಕರುಣೆಗಾಗಿ ಹಂಬಲಿಸು ಪರರಿಗೆ ಯೇಸುವನ್ನ ಹಂಚುವಂತ ಮಕ್ಕಳು. ನಾವೇ ತಪ್ಪನ್ನ ಮಾಡುವಾಗ ನಮ್ಮನ್ನ ನೋಡಿದಂತ ಅನೇಕರು ನಮ್ಮನ್ನ ಹಿಂಬಾಲಿಸ್ತಾರೆ. ನಾವು ಮಾಡಿದಂತ ದ್ರೋಹವನ್ನ ಅವರು ಕೂಡ ಮಾಡ್ಲಿಕ್ಕೆ ಪ್ರಾರಂಭಿಸ್ತಾರೆ. ನಾವು ಏನನ್ನ ಬಿತ್ತನೆ ಮಾಡ್ತೀವೋ ಅದನ್ನೇ ನಮ್ಮ ಜೊತೆಯಲ್ಲಿರುವವರು ಕೊಯ್ತಾರೆ. ಅದರಿಂದ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ನಾವು ಮಾಡಿದಂತ ಪಾಪಗಳು, ನಾವು ಮಾಡಿದಂತ ದ್ರೋಹಗಳು ನಮ್ಮನ್ನ ಖಂಡಿಸ್ತವೆ. ಅದಕ್ಕಾಗಿ ದೇವರು ಹೇಳ್ತಾರೆ, ನೀನ್ ಮೊರೆ ಇಡು ನನ್ನಲ್ಲಿ, ನೀನು ಮಾಡಿದಂತ ತಪ್ಪಿಗಾಗಿ, ನೀನು ಮಾಡಿದಂತ ದ್ರೋಹಕ್ಕಾಗಿ ನಿನ್ನ ದೇವರ ಮುಂದೆ ನಿನ್ನ ಕಣ್ಣೀರು ಧಾರಾಕಾರವಾಗಿ ಹರಿಯಲ್ಪಡಲಿ. ನಿನ್ನ ದೇವರ ಪ್ರೀತಿಯನ್ನು ನೀನು ಮನಗಾಣು. ನಿಜವಾಗಿಯೂ ನೀನು ದೇವರೊಂದಿಗೆ ಜೀವಿಸುವ ಮಗನು ಮಗಳು ಆಗಿದ್ರೆ ನಿನ್ನನ್ನು ನೀನು ಸರಿಪಡಿಸಿಕೋ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆದ್ದರಿಂದ ಮತ್ತೆ ಯೆರೆಮೀಯ ಪ್ರವಾದಿ ಐದನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ಹೇಳ್ತಾನೆ, ನಿಮ್ಮ ಅಪರಾಧಗಳು ಈ ಪ್ರಯೋಜನಗಳನ್ನ ತಡೆಗಟ್ಟಿವೆ, ನಿಮ್ಮ ಪಾಪಗಳು ಈ ಒಳಿತು ನಿಮಗೆ ಸಿಗದಂತೆ ತಪ್ಪಿಸಿವೆ. ಇವತ್ತು ಎಷ್ಟೋ ಒಳಿತುಗಳು, ಎಷ್ಟೋ ಒಳ್ಳೆಯ ಕಾರ್ಯಗಳು ಇವತ್ತು ನಮ್ಮಿಂದ ಕೈ ತಪ್ಪಿ ಹೋಗಿವೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಾವು ಮಾಡಿದಂತ ಅಪರಾಧಗಳು. ಇವತ್ತು ನಮಗೆ ಬೇಕಾದದ್ದು ನಮಗೆ ಸಿಗ್ತಾ ಇಲ್ಲ. ಇವತ್ತು ಇನ್ನೊಬ್ಬರನ್ನ ತುಳಿದು ಬಿಟ್ಟಿದ್ದೀವಿ, ಇನ್ನೊಬ್ಬರನ್ನ ಆ ಅಲ್ಲಿಂದ ಆ ಜಾಗದಿಂದ ಕಿತ್ತಾಕ್ಬಿಟ್ಟಿದೀವಿ, ಅವರನ್ನ ಅಲ್ಲಿಂದ ನಾಶಪಡಿಸ್ಬಿಟ್ಟಿದೀವಿ, ಅವರ ಹೆಸರನ್ನ ಹಾಳು ಮಾಡ್ಬಿಟ್ಟಿದೀವಿ ಎಂಬುದಾಗಿ ನೀನು ಅಂದ್ಕೊಂಡು ಈ ಸೇವೆ ನನಗೆ ಎಂಬುದಾಗಿ ನೀನು ಸೇವೆ ಮಾಡ್ತಾ ಇದ್ರೆ ದೇವರು ಹೇಳ್ತಾರೆ, ಯಾವ ಒಳಿತು ಕೂಡ ನಿನಗೆ ಸಿಗಲ್ಲ, ಎಲ್ಲ ತಪ್ಪಿ ಹೋಗ್ತದೆ ನೀನು ಮಾಡುವಂತ ದ್ರೋಹದಿಂದ, ನೀನು ಮಾಡುವಂತ ಅಪರಾಧಗಳಿಂದ ನೀನು ಯಾವ ಪ್ರಯೋಜನವನ್ನ ಪಡ್ಕೊಳಕ್ಕಾಗಲ್ಲ. ಎಲ್ಲವನ್ನ ಕೂಡ ನಾವ್ ಏನೇ ಸೇವೆಗಳನ್ನ ಮಾಡಿದ್ರು ಕೂಡ ಪರರ ವಿರುದ್ಧವಾಗಿ, ದೇವ ಮಕ್ಕಳಿಗೆ ವಿರುದ್ಧವಾಗಿ ನಾವೇನನ್ನ ಮಾಡಿದ್ರು ಕೂಡ ನಮಗೆ ಸಿಗಬೇಕಾದ ಆಶೀರ್ವಾದಗಳನ್ನ ದೇವರು ಅಲ್ಲೇ ತಡೆ ನೀಡ್ತಾರೆ. ಕಾರಣ ನಮ್ಮ ದ್ರೋಹಗಳು, ನಮ್ಮ ಪಾಪಗಳು ನಮ್ಮನ್ನ ಖಂಡಿಸ್ತವೆ. ಅದಕ್ಕಾಗಿ ದೇವರು ಹೇಳ್ತಾರೆ, ಒಬ್ಬ ವ್ಯಕ್ತಿಗಾಗಿ ನಾವು ಪ್ರಾರ್ಥನೆ ಮಾಡುವಾಗ ನಾನು ಪ್ರಾಮಾಣಿಕವಾಗಿರ್ಬೇಕು. ನನ್ನನ್ನ ಪ್ರೀತಿಸುವಂತ ದೇವರು, ನನ್ನ ಹೃದಯವನ್ನ ನೋಡುವಂತ ದೇವರು, ನನ್ನ ಹೃದಯದ ಪ್ರಾರ್ಥನೆಗೆ ಕಿವಿಗೊಡುವಂತ ದೇವರು. ನಾನು ಇನ್ನೊಬ್ಬರಿಗಾಗಿ ಮೊರೆ ಇಡುವಾಗ ನಾನು ಹೇಗಿದ್ದೀನಿ, ನಾನು ಪರಿಶುದ್ಧತೆಯಲ್ಲಿದ್ದೀನ, ನನ್ನ ಮನಸ್ಸು ಹೇಗಿದೆ, ನನ್ನ ಹೃದಯ ಯಾವ ರೀತಿಯಾಗಿದೆ ಎಂಬುದಾಗಿ ಪರೀಕ್ಷೆ ಮಾಡಿ ಆ ಹೃದಯದಲ್ಲಿ ನಾನು ಏನನ್ನ ಪ್ರಾರ್ಥನೆ ಮಾಡ್ತಿದ್ದೀನೋ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ಕೊಡುವಂತ ದೇವರು. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ನಿನ್ನ ಅಂತರಂಗದಲ್ಲಿ ನಡೆಯುವುದನ್ನ ನೋಡುವಂತ ದೇವರು ನಿನಗೆ ಆ ತಕ್ಕ ಪ್ರತಿಫಲವನ್ನು ಕೊಡ್ತಾರೆ. ಮತ್ತು ನಮ್ಮ ಮಕ್ಕಳಿಗೋಸ್ಕರ.
ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬವನ್ನ ನಾವು ನೋಡ್ಕೊಳ್ಳುವಾಗ ನಾವು ಇನ್ನೊಬ್ಬರಿಗೆ ಬೆರಳು ಮಾಡಿ ಅವರ ಅಪರಾಧಗಳನ್ನ ಎತ್ತಿ ಹೇಳಲಿಕ್ಕಾಗಲ್ಲ. ಕಾರಣ, ನಾನು ನನ್ನ ಕುಟುಂಬವನ್ನ ಸರಿ ಮಾಡ್ಕೋಬೇಕು. ಆದ್ದರಿಂದ ದೇವರ ವಾಕ್ಯದಲ್ಲಿ ನಾವು ದೃಢವಾಗೋಣ. ನಾವು ಮಾಡಿದಂಥ ತಪ್ಪುಗಳಿಗಾಗಿ ನಾವು ಪಶ್ಚಾತ್ತಾಪ ಪಡೋಣ. ನಮ್ಮ ಕುಟುಂಬದ ಆಶೀರ್ವಾದಗಳಿಗಾಗಿ, ನಮ್ಮ ಕುಟುಂಬದ ಹೀನಾಯದ ಪರಿಸ್ಥಿತಿಗಳಿಗಾಗಿ ನಾವು ದೇವರಲ್ಲಿ ಕ್ಷಮೆಯನ್ನು ಯಾಚಿಸೋಣ ಪಶ್ಚಾತ್ತಾಪದ ಹೃದಯದಿಂದ. ಯಾವುದೋ ಒಂದು ನಾವು ಮಾಡಿದಂಥ ದ್ರೋಹಗಳು ದೇವ ಮಕ್ಕಳಿಗೆ ವಿರುದ್ಧವಾಗಿಯೂ, ದೇವ ಸೇವಕರಿಗೆ ವಿರುದ್ಧವಾಗಿಯೂ, ಅಥವಾ ನಮ್ಮ ಕುಟುಂಬದವರಿಗೆ ವಿರುದ್ಧವಾಗಿಯೂ ನಾವು ಮಾಡಿದಂಥ ಒಂದೊಂದು ಅಪರಾಧಗಳು ನಮ್ಮನ್ನ ಕಾಡ್ತಾ ಇದೆ. ನಾವು ಎಷ್ಟೇ ಪ್ರಾರ್ಥನೆಗಳನ್ನ ಮಾಡಿದ್ರು, ದೇವರ ಮುಂದೆ ನಾನು ಆ ಜನರ ಮುಂದೆ ನಾನು ಒಳ್ಳೆಯವನೆಂದು ತೋರಿಸಿಕೊಳ್ಳುತ್ತಾ, ಒಳ್ಳೆಯವಳೆಂದು ತೋರಿಸಿಕೊಳ್ಳುತ್ತಾ ದೇವರ ಸೇವೆಯನ್ನ ಮಾಡ್ತಾ ಇದ್ದೀನಿ ಎಂಬುದಾಗಿ ಹೆಸರನ್ನು ಪಡೆದುಕೊಂಡ್ರೆ ಪ್ರಯೋಜನ ಇಲ್ಲ. ದೇವರ ದೃಷ್ಟಿಯಲ್ಲಿ ನಾವು ಒಳ್ಳೆಯವರಾಗಬೇಕು. ಆ ಒಳ್ಳೆಯವರಾಗಲು ಬೇಕಾದ ಕೃಪೆಯನ್ನ ದೇವರು ಅನುಗ್ರಹಿಸಿಕೊಡಲಿ. ನಮ್ಮ ಹೃದಯವನ್ನ ಪ್ರಭು ದೇವರು ಮುಟ್ಟಲಿ. ನಮ್ಮನ್ನ ಆ ಪಶ್ಚಾತ್ತಾಪದ ಆ ಹೃದಯದಿಂದ ತುಂಬಿಸಿ, ಪಶ್ಚಾತ್ತಾಪದ ಹೃದಯದೊಂದಿಗೆ ನಾವು ಜೀವಿಸಿ ಉತ್ತಮವಾದಂಥ ಕಾರ್ಯಗಳನ್ನು ಮಾಡಲು ಬೇಕಾದ ಕೃಪೆಯನ್ನು ಅನುಗ್ರಹಿಸಿಕೊಡಲೆಂದು ನಾವು ಪ್ರಾರ್ಥಿಸೋಣ. ಆಮೆನ್.